ಅದೇನೋ ಒಂದು ಗಾದೆ ಮಾತಿದೆಯಲ್ಲ, ಯಾರನ್ನೇ ಇದು ಏಕಾಏಕಿ ಬಂಧಿಸೋದಕ್ಕೆ ಪುಕ್ಷಟೆ ಪುನಗಲ್ಲ. ನ್ಯಾಯಾಲಯ ಇದೆ, ಕಾನೂನಿದೆ, ನ್ಯಾಯಾಲಯ ಇದೆ.
ಕಾನೂನು.
ಮತ್ತು ಕುಮಾರಸ್ವಾಮಿಯವರು ನಾನು ಯಾವತ್ತೂ ಸಂವಿಧಾನಕ್ಕಿಂತ ಮಿಗಿಲು ಅಂತೇನು ಹೇಳ್ಕೊಂಡಿಲ್ಲ. 2007ರ ಪ್ರಕರಣವನ್ನು 13ರಿಂದ 18ರವರೆಗೂ ಇವರೇ ಅಧಿಕಾರದಲ್ಲಿದ್ದರು, ಸುಮ್ಮನೆ ಇದ್ದರು. 19ರಲ್ಲಿ ಕಾಂಗ್ರೆಸ್ ಬೆಂಬಲದಿಂದಲೇ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದರು, ಸುಮ್ಮನೆ ಇದ್ದರು. ಆಗೆಲ್ಲ ಕುಮಾರಸ್ವಾಮಿಯವರು ಭಾಳ ಒಳ್ಳೆಯವರಾಗಿದ್ದರು. ಇನ್ನೂ dk shivakumar ಅವರು ಜೋಡೆತ್ತು, ಅಣ್ತಮ್ಮ ಅಂತೆಲ್ಲ ಹೇಳ್ತಾ ಇದ್ರು. ಈಗ ಮಾತ್ರ ಕುಮಾರಸ್ವಾಮಿಯವರು BJP ಜೊತೆ ಬಂದಮೇಲೆ ವಿಲನ್ ಆಗಿದ್ದಾರೆ. ಮುಂಚೆ ಅವರು ಜೋಡೆತ್ತು, ಅಣ್ತಮ್ಮ, ಎಂಥದ ಜೋಡಿ, ಜನ್ಮ ಜನ್ಮದ ಜೋಡಿ, ಇವೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಈಗ ಮಾಡ್ತಿರೋದನ್ನು ನೋಡಿದಾಗ ಈಗ ರಾಜಕೀಯ ದುರುದ್ದೇಶ ಅಂತ ಎಂಥ ಸಣ್ಣ ಮಕ್ಕಳಿಗೂ ಅರ್ಥ ಆಗತ್ತೆ. ನಿಜವಾಗ್ಲೂ ಅವ್ರಿಗೇನಾದ್ರು ಇದ್ದರೆ ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರು? ರಾಜಕೀಯ ದುರುದ್ದೇಶ ಅಂತ ಈಗ ಅನಿಸುತ್ತೆ. ಈಗ ನಾವು ಮೂಡ ವಿಷಯ ಎತ್ತಿದ್ವಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಷಯವನ್ನು ಎತ್ಕೊಂಡು ಹೋರಾಟ ಪ್ರಾರಂಭ ಮಾಡಿದ್ವಿ, ಬೇರೆ ಬೇರೆ ಭ್ರಷ್ಟಾಚಾರದ ಪ್ರಕರಣಗಳನ್ನು ಎತ್ತಲಿಕ್ಕೆ ಪ್ರಾರಂಭಿಸಿದ್ವಿ. ಹಾಗಾದ್ಮೇಲೆ ಈ ಪ್ರಶ್ನೆ ಇವುಗಳನ್ನು ಈ ಕುಮಾರಸ್ವಾಮಿಯವ್ರ ಕಡೆಗೆ ಹೇಳ್ತಿರೋದನ್ನು ನೋಡಿದ್ರೆ ಸಂಶಯ ಇದೆ, ಅರ್ಥ ಆಗುತ್ತೆ ನಿಮ್ಗೆ ಯಾರಿಗೆ ಬೇಕಾದರೂ. ರಾಜಕಾರಣ ಗೊತ್ತಿರುವಂಥವರಿಗೂ ಅರ್ಥ ಆಗುತ್ತೆ, ಗೊತ್ತಿಲ್ಲದೆ ಇದ್ದವರಿಗೂ ಅರ್ಥ ಆಗುತ್ತೆ.